ನಮಸ್ಕಾರ ಫ್ರೆಂಡ್ಸ, ಇಲ್ಲಿ ಕಡ್ಲಿಗೊಂದು ಧಾರವಾಡ ಒಂದು ಹಳ್ಳಿ ಒಳಗಡೆ ಏನು ಮಾಡಿದ್ವಿ, ಕಡ್ಲಿಗೆ ಒಂದೇ ಸ್ಪ್ರೇ ನಮ್ಮ ಕಂಪ್ನಿ ಪ್ರಾಡಕ್ಟ್ಸ್ ಕೊಟ್ಟಿದ್ವಿ. ಅವ್ರನ್ನ ಕೇಳೋಣ ಇಲ್ಲಿದಾರ. ನಮಸ್ಕಾರ ನಾರ.
ನಮಸ್ಕಾರ.
ಹಾಂ, ನಿಮ್ಮ ಹೆಸರು ರೀ?
ಅಜ್ಜಪ್ಪ ಮಲ್ಯಾಟ ರೀ.
ಅಜ್ಜಪ್ಪ ಮಲ್ಲಾಡಿರಣ್ಣ. ಯಾವ್ರ ನಿಮ್ಮದು?
ಇದು ದಾಡಂತಲೇ ಕಾಂಗ್ರೆಸ್ ಕೊಪ್ಪ ರೀ.
ಸಾಂಗ್ರೆಸ್ ಕೊಪ್ಪನ.
ಹ್ಞೂ.
ಓಕೆ, ಈ ಕಡ್ಲಿಗೆ ಒಂದೇ ಸ್ಪ್ರೇ ಯಾವ್ದು ಮಾಡಿದ್ರಿ ನೀವು ಸ್ಪ್ರೇ?
ಇದನ್ನ ತಂದು ಹೊಡೆದಿದ್ದೀವಿ ರೀ.
ಇದನ್ನ ತೊಗೊಂಡು ಹೊಡೆದಿದ್ರಣ್ಣ. ಹೊಡೆದ ಎಷ್ಟು ದಿನ ಆತ್ರಣ್ಣ ಈಗ?
ಹೊಡೆದು ಒಂದು 15 ದಿನ ಆತು ರೀ.
15 ದಿನ ಆತ್ರಣ್ಣ. ಹೆಂಗೆ ಅನ್ಸೈತೆ ರೀ?
ಈಗ ಪಲ್ಲು ನೋಡದತ್ರಿ, ಕೊಳ್ಳಿನೂ ಏನು ಆದಿಲ್ಲ ರೀ.
ಹಾಂ, ಕೊಳ್ಳಿನ ಆಗಿಲ್ಲ ಅಂದ್ರೆ ಸಿಡಿ ಸಿಡಿ ಆಗಿಲ್ಲ, ಕಂಡು ಸಿಡಿ ಆಗಿಲ್ಲರಣ್ಣ.
ಇಲ್ಲ, ಇಲ್ಲ. ಹ್ಞೂ.
ಮತ್ತು ಪೊಳ್ಳು ಹೊಡೆದು ಪಕ್ಕಲ್ ಹೊಡೆದತ್ರಣ್ಣ.
ಹ್ಞೂ, ಹೊಡೆದತ್ರಿ.
ಮತ್ತೇನು ಚಲೋ ಐತ್ರಿ ನಿಮ್ಗೆ ಹೊಡೆದು?
ಈ ಹಸು ಒಟ್ಟ ಗಿಡ ಎಲ್ಲಿ ಸತ್ಯ ಇಲ್ಲ ರೀ.
ಗಿಡ ಎಲ್ಲ ಸತ್ತಿಲ್ಲರಣ್ಣ, ಬೆಳವಣಿಗೆ ಚಲೋ ಆಗೈತ್ರಣ್ಣ.
ಚಲೋ ಆಗೈತಿ.
ನಿಮ್ಗೆ ಹೆಂಗೆ ಅನ್ಸತ್ತೆ ಹೊಡೆದಕ್ಕೆ ಸ್ಪ್ರೇ ಮಾಡಿದ್ರಲ್ಲ?
ಚಲೋ ಆಗೈತೆ ರೀ ನಮ್ಗೆ.
ಹೊಡೆದು ಚಲೋ ಅನ್ಸುತ್ತಲ್ಲ ರೀ?
ಹ್ಞೂ ರೀ.
ಹ್ಞೂ, ಆಯ್ತಣ್ಣ. ಅಲ್ಲಿ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಇವ್ರು ಏನು ಮಾಡಿದ್ರು, ಕಡ್ಲಿಗೆ ಒಂದೇ ಸ್ಪ್ರೇ ನಮ್ಮ ಗ್ರೋಮೋರ್ ಮತ್ತು ಸ್ಪ್ರೆಡ್ಡರ್ ಫಂಗಿಸರ್ ಮೂರು ಸ್ಪ್ರೇ ಮಾಡಿದ್ರು. ಹೊಡೆದ 15 ದಿನಕ್ಕೆ ಆಲ್ರೆಡಿ ಬೆಳವಣಿಗೆ ಚಲೋ ಆಗೈತಿ. ಆಲ್ರೆಡಿ ಪಕ್ಕಲ್ ಅಂದ್ರೆ ಪಕ್ಕಲ್ ಕೂಡ ಹೋಗೈತಿ. ಸಾಲಕ್ಕೆ ಸಾಲು ಕುಡ್ದಲ್ಲ ಫ್ರೆಂಡ್ಸ್, ನೋಡ್ತೀವಿ ಸಾಲಕ್ಕೆ ಸಾಲು ಕುಡೈತೆ ಆಲ್ರೆಡಿ. ಸಾಲ ಆಲ್ರೆಡಿ ಸ್ವಲ್ಪ ಹೂವು ಕೂಡ ಬಿಟ್ಟಿದೆ. ಈಗ ಎರಡನೇ ಸ್ಪ್ರೇ ಹೊಡ್ಯೋಕೆ ಟೈಮ್ ಬಂದೈತೆ. ಆಲ್ರೆಡಿ ಸ್ಪ್ರೇ ಕೂಡ ಮಾಡ್ತಿದ್ದಾರೆ. ಈಗ ಅಮಿನೋ ಎರಡನೇ ಸ್ಪ್ರೇ ಮಾಡ್ತದಂತಂದ್ರೆ ಹೂವು ಕಾಳು ಜಾಸ್ತಿ ಆಕತಿ, ಚಿಗುರು ಬರ್ತೈತಿ, ಚಟ್ ಕುಂದಿರ್ತೈತಿ ಮತ್ತು ಕಾಳು ಕಲರ್ ಬರ್ತೈತಿ. ಅಲ್ಲಿ ಫ್ರೆಂಡ್ಸ್ ನೋಡಿ ಹೊಲ ನೋಡ್ತೀವಿ ಯಾವ ಥರ ಐತಿ ನೋಡ್ತಿದ್ವಿ ಆ ಥರ ಹೊಲ. ಇದು ಧಾರವಾಡ ಹತ್ರ ಸಂಗ್ರೇಸ್ ಕಪ್ಪನ್ ಪ್ಲೇಸ್ ಒಳಗೆ ಸ್ಪ್ರೇ ಮಾಡಿ 15 ದಿನಕ್ಕೆ ಭಾರಿ ರಿಸಲ್ಟ್ ಸಿಕ್ಕಿದೆ. ಎಲ್ಲೂ ಕೂಡ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಹೊಲ ನೋಡ್ತಿದ್ವಿ, ಎಲ್ಲೋ ಪ್ಲೇಸ್ ಹತ್ತು ಸಿಡಿ ಆಗೈತೆ ಸಿಡಿ ಐತೆ ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಸ್ವಲ್ಪ ಇದಕ್ಕೂ ಒಂದೇ ಸ್ಪ್ರೇ ನಾವು ಕೊಡಿದಾಗ ಸ್ವಲ್ಪ ಸಿಡಿ ಕಾಣ್ತಿತ್ತು. ಆಲ್ರೆಡಿ ಸ್ಪ್ರೇ 15 ದಿನ ಕೊಡೋದು ಈಗ 15 ದಿನ ಆತು. ಆಲ್ರೆಡಿ ಫ್ರೆಂಡ್ಸ್ ನೋಡಿರಿ ಯಾವ ಕೂಡ ನೀವು ನೋಡತ್ತೀರ ಅಂತಂದ್ರೆ ಎಲ್ಲಿ ಕೂಡ ನಿಮ್ಮ ಸಿಡಿಯೋದು ಕಾಣಿಸ್ ಫುಲ್ ಕಂಟ್ರೋಲ್ ಆಗೈತೆ ಫ್ರೆಂಡ್ಸ್. ಆಲ್ರೆಡಿ ಇದು 8-90% ಎಲ್ಲ ಕಡೆ ಕಂಟ್ರೋಲ್ ಆಗೈತಿ. ಫ್ರೆಂಡ್ಸ್ ನೋಡ್ತಿದ್ರಿ ಯಾವ ಥರ ಆಯ್ತು ಅಂತೇಳಿ. ಆಲ್ರೆಡಿ ಸ್ಪ್ರೇ ಹೊಡೆದು ಸಾಲಕ್ಕೆ ಸಾಲು ಕೂಡ ಕುಡೈತಿ.